ಎರಡನೇದಾಗಿ ಆ ಮಾಲೋಜಿ ರಾಜನ ಮಗ ಒಬ್ಬಾತ. ಮಾಲೋಜಿ ರಾಜನ ಮಗ ಗೋವಿಂದರಾಜ ಅಂತ. ಅವನಿಗಿಬ್ಬರು ಮಕ್ಕಳು, ಗೋವಿಂದರಾಜ ಅಂತ ಒಬ್ಬವ, ಇನ್ನೊಬ್ಬವ ಕೇದಾರಬಾವು ಅಂತ ಹೇಳಿ. ಗೋವಿಂದರಾಜ ಮತ್ತು ಕೇದಾರಬಾವು ಅಂತ ಇಬ್ಬರು ಮಕ್ಕಳು. ಗೋವಿಂದರಾಜ ಸ್ವಲ್ಪ ಅಶಕ್ತ, ಅವ ರೋಗಗ್ರಸ್ತ, ಮೂರ್ಛೆ ರೋಗ ಇತ್ತ ಅವಂಗ. ಹಂಗಾಗಿ ಅವನಿಗೆ ಯಾವ ಜವಾಬ್ದಾರಿಗಳನ್ನು ರಾಜ ಕೊಟ್ಟಿರ್ಲಿಲ್ಲ. ಆದ್ರೆ ಅವನ ಸಣ್ಣ ಮಗ ಏನಿದ್ದ ಕೇದಾರಬಾವು, ಅವ ಬಲಶಾಲಿ, ಅಷ್ಟ ವಿದ್ಯಾವಂತನೂ ಕೂಡ. ಅವಂಗ ಎಲ್ಲಾ ರೀತಿಯ ವಿದ್ಯಾಭ್ಯಾಸವನ್ನು ಮಾಡಿಸಿ ತನ್ನ ನಂತರದ ಉತ್ತರಾಧಿಕಾರ ಸ್ಥಾನವನ್ನ ಅವಂಗ ಕೊಡುವಂತ ನಿರ್ಣಯವನ್ನ ಮಾಲೋಜಿ ಮಾಡಿದ್ದ. ಈ ಗೋವಿಂದರಾಜ ಏನಿದ್ನಲ್ಲ, ಇವ ರೋಗಗ್ರಸ್ತ, ಬಹಳ ಅಶಕ್ತ, ಆದರೂ ಕೂಡ ಅಷ್ಟೇ ಭಕ್ತಿವಂತನಾಗಿದ್ದ. ಅವನಿಗೆ ಬರುವಂಥ ರೋಗದ ವಿಚಾರವನ್ನೇ ಗುರುಗಳ ಮುಂದೆ ರಾಜ ಹೇಳಿದ್ದಿಲ್ಲ. ಅದಕ್ಕೆ ಔಷಧ ಕೊಡಿಸೋದನ್ನು ಕೊಡಿಸ್ತಿದ್ದ, ಉಪಚಾರವನ್ನೆಲ್ಲ ಮಾಡ್ತಿದ್ದ, ಅದನ್ನೇನೋ ಗುರುಗಳ ಮುಂದೆ ಹೇಳ್ಕೊಂಡಿದ್ದಿಲ್ಲ. ಒಮ್ಮೆ ಆ ರೋಗ ವಿಪರೀತ ಆಗಿ ಆತ ತನ್ನ ಜೀವ ಬಿಡ್ತಾನೆ. ಆಗ ಅವನ ಹೆಂಡತಿ ಏನಪ್ಪಾ ಅಂದ್ರೆ ಬಹಳ ತ್ರಾಸ ಮಾಡಿಕೊಂಡು ಮಹಾಲಿಂಗೇಶ್ವರರ ಬಿಡಾರಕ್ಕೆ ಹೋಗ್ತಾಳೆ. ಅವ್ರ ಮುಂದೆ ಬಿದ್ದು ಹೊರಳಾಡ್ತಾಳಂತ. ಯಪ್ಪ, ನನ್ನ ಪತಿರಾಯ ತನ್ನ ಪ್ರಾಣ ಕಳ್ಕೊಂಡ, ನೀನು ಇರುವ ಊರೊಳಗನೆ ನಿನ್ನ ಸೇವಾ ಮಾಡುವ ರಾಜನ ಮಗನೇ ಆಗಿರ್ತಕ್ಕಂಥ ಗೋವಿಂದರಾಜ ರೋಗದಿಂದ ನರಳಾಡ್ತಾ ಇದ್ದ. ಅಂತೂ ಆ ವಿಚಾರವನ್ನ ನಿನ್ನ ಗಮನಕ್ಕೆ ತರದೇ ಇದ್ರೂ ಕೂಡ ನೀನು ಎಲ್ಲಾನು ಬಲ್ಲವ ದೀಪ, ಆದ್ರೆ ಯಾಕ ನೀನು ನನ್ನ ಗಂಡನನ್ನ ಉಳಿಸುವ ಪ್ರಯತ್ನ ಮಾಡ್ಲಿಲ್ಲ? ನಿನ್ನ ಮೇಲೆ ಅಪಾರ ಪ್ರೀತಿ ಇಟ್ಟುಕೊಂಡಂತ ಮಾಲೋಜಿಯ ಮಗ ನನ್ನ ಪತಿ ಗೋವಿಂದರಾಜ, ಅವನನ್ನ ನೀನು ಯಾಕೆ ಉಳಿಸ್ಲಿಲ್ಲ ಅಂತ ಬಹಳ ದುಃಖ ಮಾಡಿಕೊಂಡ್ಲಂತ. ಪಾದಕ್ಕ ಬಿದ್ದು ಹೊರಳಾಡಿ ಬೇಡಿಕೊಂಡಾಗ ಆ ಮಹಾಲಿಂಗೇಶ್ವರರು, ತ್ರಾಸ್ ಮಾಡ್ಕೊಳ್ಬೇಡವ, ಹುಟ್ಟಿದ ಜೀವ ಸಾಯತ್ತದ, ಇದು ಲೋಕದ ನಿಯಮದ. ಹುಟ್ಟಿದ್ದು ಸಾಯ್ತದ, ಕೂಡಿದ್ದು ಅಗಲ್ತದ, ಏರಿದ್ದು ಇಳಿತದ, ಇದು ಲೋಕದ ನಿಯಮದ. ಹಾಗಾಗಿ ನೀನು ಬಹಳ ದುಃಖ ಮಾಡ್ಕೋಬೇಡವ, ಒಳ್ಳೇದಲ್ಲ, ಆದದ್ದನ್ನ ಒಪ್ಕೋಬೇಕಾಗ್ತದ, ಏನು ದೇವನಿತ್ಸಾಹಿದನು ಅದಾಗಿರ್ತದ ಅಂತ ಅವ್ರು ನಾಲ್ಕಾರು ಮಾತುಗಳನ್ನು ಹೇಳಿದರು ಕೂಡ ಆಕೇನು ಸಮಾಧಾನ ಮಾಡ್ಕೊಳ್ಳಿಲ್ಲ. ಯಪ್ಪ, ಪ್ರಾಣ ಬಿಟ್ಟವರಿಗೆ ಜೀವದಾನ ಮಾಡಿ ಅನ್ನೋದನ್ನು ಕೇಳಿದ್ ನಾನು, ಮತ್ತ ನನಗೆ ಯಾಕ ನೀ ಹಿಂಗನ್ನಕತ್ತಿದಿ? ಹುಟ್ಟಿದ ಜೀವ ಸಾಯಕ ಬೇಕು, ಹುಟ್ಟುವಾಗಲೇ ಸಾವನ್ನ ಬೆನ್ನಿಗೆ ಕಟ್ಕೊಂಡ ಬಂದಿರ್ತೀವಿ, ಸಾವನ್ನ ಒಪ್ಕೊಳ್ಳೇಬೇಕು.
ಅನ್ನುವ ಮಾತನ್ನ ನನಗೆ ಹೇಳಿ ಸಮಾಧಾನ ಮಾಡಬೇಡ, ನನ್ನ ಗಂಡನನ್ನ ಬದುಕಿಸ್ಕೊಡು. ಬಹಳ ಒಳ್ಳೆ ವ್ಯಕ್ತಿ ಇದ್ದ, ಅವನಿಗೆ ರೋಗ ಬಹಳ ವರ್ಷಗಳಿಂದ ಕಾಡಿದ್ರು ಕೂಡ ಅದೆಲ್ಲಾನು ಮರೆತು ದೇವರ ಸೇವಾದೊಳಗೆ ತನ್ನ ಜೀವನ ಕಳೆದಂತಾವ. ಅವನ ಮೇಲೆ ನೀನು ಕರುಣ ಮಾಡಿ ಹೇಗಾದರೂ ಜೀವದಾನ ಮಾಡಬೇಕು ಅಂತೇಳಿ, ನನ್ನ ಮಾಂಗಲ್ಯ ಭಾಗ್ಯ ನನಗೆ ಮರಳಿ ಕೊಡಬೇಕು ಅಂತೇಳಿ ಆಕೆ ಬಹಳ ಅತ್ತು ಕರೆದು ಬೇಡಿದಾಗ ನೋಡೋರಿಗೆಲ್ಲ ದುಃಖ ಆಯ್ತು. ಆಗ ಮಹಾಲಿಂಗೇಶ್ವರರು ನಿಮ್ಮ ಅರಮನೆಗೆ ಬರ್ತೀವಿ ನಡೆಯುವ ಅಂತ ಹೇಳಿ ಆ ಅರಮನೆಗೆ ಹೋಗ್ತಾರೆ. ಮಾಲೋಜಿಯು ಕೂಡ ಬಹಳ ದುಃಖ ಮಾಡಿಕೊಂಡು ಗುರುಗಳ ಮುಂದೆ ಕೈ ಮುಕ್ಕೊಂಡು ನಿಂತಿರ್ತಾನೆ. ಮಾಲೋಜಿ ಬೇಡಿರಂಗಿಲ್ಲ, ನನ್ನ ಮಗನನ್ನ ಬದುಕಸ್ರಿ ಬಾಳಸ್ರಿ ಅಂತೇಳಿ. ಆದ್ರ ಅವನ ಸೊಸಿ ಏನಪ್ಪಾ ಅಂದ್ರೆ ಬಹಳ ದುಃಖ ಮಾಡಿಕೊಂಡು ಬೇಡ್ತಕ್ಕಂತ ಸಂದರ್ಭ ಮಹಾಲಿಂಗೇಶ್ವರರು ಅವರ ಅರಮನೆಗೆ ಬಂದು ನೋಡ್ತಾರೆ. ಆತನನ್ನ ನೋಡಿದಾಗ ತಲೆಯಿಂದ ಪಾದದವರೆಗೂ ಎಲ್ಲಾ ಕಡೆ ದೃಷ್ಟಿಯನ್ನ ಹಾಯಿಸ್ತಾರೆ. ಪಾಪ ಎಂಥ ಒಳ್ಳೆ ವ್ಯಕ್ತಿ ಅಂತ ನಾನು ಕೇಳಿದ್ದೆ, ಆದ್ರೆ ಆ ವ್ಯಕ್ತಿ ನನ್ನ ಜೋಡಿ ಹೆಚ್ಚಾಗಿ ಒಡನಾಟ ಮಾಡಿಲ್ಲ ಅನ್ನೋದಕ್ಕೆ ಗೊತ್ತಾಗಲಿಲ್ಲ. ಆದ್ರೆ ಇಂಥ ವ್ಯಕ್ತಿ ನಾಲ್ಕೊಪ್ಪತ್ತು ಬಾಳ್ಬೇಕಾಗಿತ್ತು, ಆದ್ರೆ ಆಯುಷ್ಯ ಇಷ್ಟ ಪಡ್ಕೊಂಡು ಬಂದಿದ್ದ ಅಂದ್ರೆ ಏನ್ ಮಾಡುದದ ಅಂತ ರಾಜನ ಮುಂದೆ ಮಾತನಾಡ್ತಾ, ನೋಡೋಣ ಶಿವನಿಚ್ಛ ಇದ್ರೆ ಆತನ ಜೀವ ಯಾಕೆ ಮರಳಬಾರದು ಅಂತ ಹೇಳಿ ಆತನ ಕಿವಿ ಒಳಗ ಓಂ ನಮಃ ಶಿವಾಯ ಮಂತ್ರೋಚ್ಚಾರವನ್ನು ಮಾಡ್ತಾರೆ. ಓಂ ನಮಃ ಶಿವಾಯ ಮಹಾಮಂತ್ರವನ್ನೇ ಆತನ ಕಿವಿ ಒಳಗೆ ಹೇಳ್ತಾರೆ. ಮುಂದೆ ತಮ್ಮ ಕೊರಳಾಗಿರುವಂತ ರುದ್ರಾಕ್ಷಿ ಮಾಲೆಯನ್ನೇ ಆ ಆ ಏನು ಪ್ರಾಣ ಕಳ್ಕೊಂಡು ಮಲಗಿದಂತ ಆ ಗೋವಿಂದರಾಜನ ಕೊರಳಿಗೆ ಹಾಕ್ತಾರೆ. ಆತನ ಹಣೆಗೆ ವಿಭೂತಿಯನ್ನು ಹಚ್ತಾರೆ. ಹಚ್ಚಿ ಆ ಆತನ ಎದೆ ಮೇಲೆ ಕೈ ಇಟ್ಟು ಮತ್ತೆ ಮಂತ್ರ ಜಪವನ್ನ ಮಾಡ್ತಾ ಮಾಡ್ತಾ ಇರುವಾಗ ಆತ ಮತ್ತ ನಿಧಾನಕ್ಕೆ ಕಣ್ಣು ತೆರೆದು ಆ ಎದ್ದು ಕೂತ ಅನ್ನುವಂಥ ಪ್ರಸಂಗ ಬರ್ತದೆ. ಗೋವಿಂದರಾಜನಿಗೆ ಪ್ರಾಣದಾನ ಮಾಡುವಂಥದ್ದಾಯ್ತು. ಎಲ್ಲರೂ ಸಂತೋಷದಿಂದ ಗುರುಗಳಿಗೆ ಕೈ ಮುಗಿದ್ರೆ ಗುರುಗಳಂದ್ರು, ಇದು ನನ್ನ ಇಚ್ಛಾ ಅಲ್ಲ, ಇದು ಪರಮಾತ್ಮನ ಇಚ್ಛಾ. ಹುಟ್ಟು ಸಾವು ಅವನ ಕೈಯನ್ನು ಇವೆಲ್ಲ ಹುಟ್ಟು ಸಾವುಗಳನ್ನ ಗೆಲ್ಲಿಕ್ಕೆ ಯಾರ ಕಡೆಯಿಂದ ಸಾಧ್ಯದ? ಎಂಥ ಮಹಾತ್ಮರಿಗೂ ಇವು ಬಿಟ್ಟಿಲ್ಲ. ಮರಣ ಬಂದರೇನು ತಪ್ಪಿಲ್ಲ, ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ. ಮಾನವರಿವರೇನು ಗಟ್ಟಿಲ್ಲ, ಮಹಾದೇವನ ತಿಳಿದವರು ಯಾರೂ ಕೆಟ್ಟಿಲ್ಲ ಅಂತ ಕಡಕೋಳ ಮಡಿವಾಳಪ್ಪ ಹಾಡ್ತಾನ ನೋಡ್ರಿ. ಯಾರನ್ನೂ ಬಿಟ್ಟಿಲ್ಲ ಇದು ಸಾವು. ಡಿಂಬದೊಳಗೆ ಒಂದು ಪ್ರಾಣ ಕಂಬ ಸೂತ್ರ ಗೊಂಬೆಯಂತೆ ಎಂದಿಗಾದರೊಂದು ದಿನವೂ ಸಾವು ತಪ್ಪದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಹಾದಿ ಒಳಗೆ ಬರುವಾಗ ನಮ್ಮ ರಾಮಕೃಷ್ಣ ದೇವರಿಗೆ ಕೇಳತ್ತಿದ್ದೆವು, ಏನಪ್ಪಾ ಅಂದ್ರೆ ಈ ಸತ್ತವರನ್ನ ಬದುಕಿಸಿದ್ರು ಅನ್ನುವ ಕಥೆನೂ ಬರ್ತಾವ ಒಂದು ಕಡೆ. ಮತ್ತೊಂದು ಕಡೆ ಏನ್ ಬರ್ತದಂದ್ರೆ ಬುದ್ಧನ ಜೀವನದಾಗ ಆಕಿ ಕಿಸಾಗೋತಮಿ ಅಂತ ಬರ್ತಾಳ ನೋಡ್ರಿ, ನಿಮಗ್ ಗೊತ್ತಿರ್ಬೇಕು ಕೆಲವರಿಗೆ. ಕಿಸಾ ಕಿಸಾಗೋತಮಿ ಅಂತ ಬುದ್ಧನ ಭಕ್ತಿ ಭಕ್ತಿ ಮಾಡಾಕಿ, ಬುದ್ಧನ ಭಕ್ತೆ. ಆಕೆ ತನ್ನಿದ್ದೊಬ್ಬ ಮಗನನ್ನ ಮುಂದಿಟ್ಟುಕೊಂಡು ಜೀವನ ಮಾಡುವಾಗ ಆ ಮಗನೂ ಕೂಡ ಏನಪ್ಪಾ ಅಂದ್ರೆ ಅಕಾಲಿಕ ಮರಣಕ್ಕೊಳಗಾದ, ತೀರ್ಕೊಂಡು ಬಿಡ್ತಾ ಮಗ. ಆ ಮಗನ ಹೆಣವನ್ನ ತಗೊಂಡು ಬುದ್ಧನ ಮುಂದೆ ಹಾಕಿ ಬೇಡಾಕ್ ಬಂದಾಳಾಕಿ, ಇವನನ್ನ ಹೆಂಗಾರ ಮಾಡಿ ಬದುಕಿಸ್ಕೊಡ್ಬೇಕು ನೀವು, ನೀವು ಸಾಮಾನ್ಯರಲ್ಲ, ನೀವು ಪರಮಾತ್ಮನ ಸ್ವರೂಪ, ನೀವು ಹಾದಾಡಿದರೆ ಕಲ್ಲು ಸಹ ಮೆತ್ತಗಕ್ಕವಂತ, ನೀವು ಹಾದಾಡು ಹಾದ್ಯಾಗಿನ ಕಲ್ಲು ಸಹ ಮೆತ್ತಗಕ್ಕವಂತ, ಮುಳ್ಳು ಸಹ ಮಲಗಿ ಬೀಳ್ತಾವಂತ, ಈಚು ಮಗ್ಗುಗಳು ಕೂಡ ಹೂವಕ್ಕವಂತ, ಕ್ರೂರ ಮೃಗಗಳು ಶಾಂತಕ್ಕವಂತ. ಮತ್ತ ನಾ ಇಂಥ ಎಲ್ಲಾ ಪವಾಡಗಳನ್ನ ಕೇಳಿನಿ, ನನ್ನ ಮಗ ಜೀವ ಕಳ್ಕೊಂಡು ನೋಡಿಲ್ಲಿ ಶವವಾಗಿ ಮಲಗ್ಯಾನ, ಅವನ ಮುಖ ನೋಡ್ಕೊಂಡ ಜೀವನ ಮಾಡುವಂತ ನಾನು ಅವನ ಕಳ್ಕೊಂಡು ನಾನು ಕೂಡ ಬದುಕಿ ಏನು ಪ್ರಯೋಜನ ಅನ್ನುವ ಭಾವನೆಗೆ ಬಂದಿನಪ್ಪ. ಅದಕ್ಕ ಅವನನ್ನ ಹೆಂಗಾರ ಮಾಡಿ ಬದುಕಿಸ್ಕೊಡು, ನನಗ ಜೀವ ಅವನ, ನನಗ ಜೀವನ ಅವನ, ಅದಕ್ಕ ಆ ಮಗನನ್ನ ನಿನ್ನ ಮುಂದೆ ತಂದು ಹಾಕಿನಿಯಪ್ಪ. ಆ ಏನು ಕಲ್ಲು ಮಣ್ಣು ಕ್ರಿಮಿ ಕೀಟ ಪ್ರಾಣಿ ಪಕ್ಷಿಗಳಿಗೆಲ್ಲ ಪ್ರೇರಣೆಯನ್ನ ಕೊಡವ, ಆಶೀರ್ವಾದವನ್ನ ಮಾಡವ. ಅವಾಗ ಅವಕ್ಕೆಲ್ಲ ಏನಪ್ಪಾ ಅಂತಂದ್ರೆ ಆ ಏನು ಅಪಾರವಾಗಿರ್ತಕ್ಕಂಥ ಶಕ್ತಿಯನ್ನ ತುಂಬಿ ಬೆಳೆಸಿದಂಥವ ನೀನು, ನನ್ನ ಮಗನಿಗೆ ಜೀವದಾನ ಮಾಡಬೇಕು ಅಂತೇಳಿ ಪರಿಪರಿಯಾಗಿ ಬೇಡ್ಕೊಂಡ್ಲಕ್ಕಿ. ಅವಾಗ ಬುದ್ಧ ಆಕೆ ಎಲ್ಲ ಹತ್ತು ಕರೆದು ಸಮಾಧಾನ ಮಾಡಿಕೊಳ್ಳುವವರೆಗೂ ನಿಂತು ಒಂದು ಮಾತು ಹೇಳಿದ್ನಂತೆ, ನಿನ್ನ ಮಗನನ್ನ ನಾ ಬದುಕಿಸ್ಕೊಡ್ತೀನಿವ, ಆದ್ರೆ ನೀವೊಂದು ವಸ್ತುವನ್ನ ತಂದು ಕೊಡ್ಬೇಕು ಅಂತ ಹೇಳಿ. ಏನು ಅಂತನ್ಲಕ್ಕಿ, ನನ್ನ ಮಗನನ್ನ ಬದುಕಿಸ್ಕೊಡ್ತೀನಿ ಅಂದ್ರೆ ನಾ ಏನಾದ್ರೂ ಪ್ರಯತ್ನ ಮಾಡ್ತೀನಿ, ಏನ್ ಬೇಕು ಕೇಳು, ಅದನ್ನ ತಂದು ಕೊಡ್ತೀನಿ, ಎಲ್ಲಿಂದಲಾದ್ರೂ ತಂದು ಕೊಡ್ತೀನಿ ಅಂದ್ಲು. ಅವಾಗ ಬುದ್ಧ ಹೇಳ್ತಾನ, ಸಾವಿಲ್ಲದ ಮನೆಯ ಸಾಸಿವೆಯ ತಗೊಂಬಾ ಅಂತ ಹೇಳಿದ. ಯಾರ ಮನ್ಯಾಗ ಸಾವಾಗಿಲ್ಲ, ಯಾರ ಮನ್ಯಾಗ ಯಾರೂ ಸತ್ತಿಲ್ಲ, ಅವ್ರ ಮನೆಯನ್ನ ಸಾಸಿವೆ ಕಾಳು ತಗೊಂಬಾ ಅಂತ ಹೇಳಿದ. ಅಂದ್ರ ನಿನ್ನ ಮಗನನ್ನ ಬದುಕಿಸ್ತೀನಿ. ಆಕಿ ದುಃಖದಾಗಿದ್ಲಲ್ರಿ, ಆಕಿಗೆ ಮತ್ತೊಂದು ವಿಚಾರನ ಬರ್ಲಿಲ್ಲ. ಸಾಸಿವೆ ತಗೊಂಬರೋದು ಹೌದಲ್ಲ, ತಗೊಂಡ್ ಬಂದ ಬಿಡ್ತೀನಿ, ಈಗಿಂದ ಈಗ ತರ್ತೀನಿ ಅಂತ ಅಷ್ಟು ಉತ್ಸಾಹದಿಂದ ಏನ್ ಮಾಡಿದ್ಲು ಅಂದ್ರೆ ಆಕಿ ಊರಾಗ ಹೋದ್ಲು. ಊರಾಗ ಹೋಗಿ ಆ ಮನೆ ಮನೆಗೆ ಸೆರಗೊಡ್ಡೊಡ್ಡಿ ಬೇಡಾಕತ್ಲು, ಸಾಸಿವಿ ಕೊಡ್ರಿವಾ ಸಾಸಿವಿ ಕೊಡ್ರಿವಾ ಅಂತ ಬೇಡಾಕತ್ಲು. ಅವಾಗ ಒಂದನೇ ಮನೆಯಾಗ ಬಂದ್ರು ಸಾಸಿವೆ ಅದಾವ್ ತಡಿವ ಕೊಡ್ತೀವಿ ಅಂತ ಹೇಳಿ ಸಾಸಿವಿ ತಂದು ಕೊಡುವಾಗ ಆಕಿ ಏನ್ ಕೇಳಿದ್ಲು ಅಂದ್ರೆ, ನಿಮ್ ಮನ್ಯಾಗ ಯಾರೂ ತೀರ್ಕೊಂಡಿಲ್ಲ ಹೌದಲ್ಲ, ಅವ್ರಂದ್ರು ಸಾಸಿವೆ ಕೈಯಾಗ ಹಿಡ್ಕೊಂಡ ಬಂದಾರ ಕೊಡಾಕ. ಅವಾಗ ಈಕಿ ಕೇಳಿದ್ಲು, ನಿಮ್ ಮನೆಗೆ ಯಾರೂ ತೀರ್ಕೊಂಡಿಲ್ಲ ಹೌದಲ್ಲ? ಇಲ್ಲ, ಮನೆ ಮೊನ್ನೆ ನಮ್ಮ ಮನ್ಯಾಗ ಹಿರಿಯರು ಮಾವನವರು ತೀರ್ಕೊಂಡಾರ ಅಂತ ಆಕಿ ಹೇಳಿದ್ಲು. ಅಯ್ಯ ಹಂಗಾರ ಬ್ಯಾಡ, ಸಾವಿಲ್ಲದ ಮನೆ ಸಾಸಿವೆ ಬೇಕು ಅಂತ ಮುಂದೆ ಹೋದ್ಲು. ಮುಂದಿನ ಮನೆಗೆ ಹೋಗಿ ಬೇಡ್ತಾಳ, ಇಲ್ಲ ನಮ್ಮ ಮನ್ಯಾಗ ನಮ್ಮ ಅತ್ತೆಯವ್ರು ತೀರ್ಕೊಂಡಾರ, ಅದ್ರ ಮುಂದಿನ ಮನ್ಯಾಗ ನನ್ನ ಪತಿರಾಯಿ ತೀರ್ಕೊಂಡಾನ, ಅದ್ರ ಮುಂದಿನ ಮನ್ಯಾಗ ನನ್ನ ಮಗ ತೀರ್ಕೊಂಡ, ಅದ್ರ ಮುಂದಿನ ಮನ್ಯಾಗ ನಮ್ಮ ಅಜ್ಜ ತೀರ್ಕೊಂಡ, ಅಮ್ಮ ತೀರ್ಕೊಂಡಾಳ. ಹಿಂಗ ಇಡೀ ಊರೆಲ್ಲ ಮನೆ ಮನೆಗಳಲ್ಲೆಲ್ಲ ಅಡ್ಡಾಡಿ ಬೇಡಿದ್ರು ಕೂಡ ಸಾಸಿವಿ ಕೊಡವ್ರದಾರ, ಆದ್ರ ಕೊಡಾಕ ಸಾಧ್ಯ ಆಗ್ಲಿಲ್ಲ, ಈಕಿಗೆ ಪಡ್ಕೊಳಕ್ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರ ಸಾವಿಲ್ಲದ ಮನಿನ ಸಿಗಲಿಲ್ಲ ಆಕಿಗೆ. ಯಾವ ಮನೆಗೆ ಹೋದ್ರು ಕೂಡ ಎಲ್ಲಾ ಮನಿ ಒಳಗೆ ಒಬ್ರಲ್ಲ ಒಬ್ರು ತೀರ್ಕೊಂಡವ್ರೆ. ಹಾಗಾಗಿ ಸಾವಿಲ್ಲದ ಮನೆ ಇಲ್ಲ ಅನ್ನುವ ಸತ್ಯ ಆಕಿಗೆ ಗೊತ್ತಾತು. ಸಾವು ಎಲ್ಲರಿಗೂ ಬರೋದೇ ಅನ್ನುವ ಸತ್ಯ ಗೊತ್ತಾಗಲಿ ಅಂತಾನೆ ಬುದ್ಧ ಆ ಮಾತು ಹೇಳಿದ್ದ. ಸಾವಿಲ್ಲದ ಮನೆಯಾಗಿನ ಸಾಸಿವಿ ತಂದ್ರೆ ನಿನ್ನ ಮಗನ ಬದುಕಿಸ್ತೀನಿ ಅನ್ನುವ ಮಾತನ್ನು ಹೇಳಿದ್ದ ಅನ್ನೋದು ಗುರ್ತಾತು. ಆಕಿ ಆ ಸತ್ಯ ತಿಳಿದು ಶಾಂತವಾಗಿ ಬಂದು ಬುದ್ಧನ ಕಾಲಿಗೆ ಬಿದ್ದಳು. ಯಾಕೆವ್ವ ಸಾಸಿವಿ ತಂದೇನು ಅಂತ ಕೇಳಿದ್ನಂತ ಬುದ್ಧ. ಆಕೆ ಅಂದಳು, ಸಾಸಿವಿ ತರ್ಲಿಲ್ಲಪ್ಪ, ಎದಕ್ಕ ತಗೊಂಬ ಅಂತ ಹೇಳಿದ್ದಿ ಅನ್ನೋದು ನನಗ ಗುರ್ತಾಗಿ ನಾನು ಒಪ್ಕೊಂಡಿನಪ್ಪ. ಹುಟ್ಟಿದ ಜೀವ ಸಾಯತ್ತದ, ಇವತ್ತವ ನಾಳೆ ನಾನು, ಯಾರ ಆಯುಷ್ಯ ತೀರ್ತದೋ ಅವರೆಲ್ಲರೂ ದೇಹ ಬಿಟ್ಟು ಹೋಗವ್ರ, ಎಲ್ಲರೂ ಸಾವಿಗೆ ಒಳಗಾಗವ್ರ ಅನ್ನುವ ಸತ್ಯ ನನಗ್ ಗುರ್ತಾಗೈತೆಪ್ಪ ಅಂತ ಕೈ ಮುಗಿದ್ಲಂತ ನೋಡಿ. ಅಂದ್ರೆ ನಾವು ಕೂಡ ತಿಳ್ಕೋಬೇಕಾಗ್ತದೆ, ಸಾವು ಎಲ್ಲರಿಗೂ ಬರೋದೆ, ಮಹಾತ್ಮರಿಗೆ.